ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋಪಾಲಕರು ಗೋಕುಲದಿಂದ ವೃಂದಾವನಕ್ಕೆ ಪಯ ಪ್ರಯಾಣ ಮಾಡಿದುದು, ವತ್ಸಾಸುರ ಮತ್ತು ಬಕಾಸುರರ ಸಂಹಾರ ಉದ್ಧಾರ ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಗೋಪಾನಂದಾದಯ ಶ್ರುತ್ವಾ ದ್ರುಮಯೋ ಪತತೋ ರವಂ ತತ್ರ ಜಗ್ಮಸ್ ಕುರುಶ್ರೇಷ್ಠ ನಿರ್ಘಾತ ಭಯಶಂಕಿತಾಃ. ಕುರುಶ್ರೇಷ್ಠನೇ ಮಹಾರಾಜ, ಜೋಡಿ ಮತ್ತಿನ ಮರ ಮತ್ತಿ ಮರಗಳು ಬಿದ್ದಾಗ ಆದ ಘೋರ ಶಬ್ದವನ್ನು ಗೋಕುಲದಲ್ಲಿದ್ದ ನಂದನೆ ಮೊದಲಾದ ಗೋಪಾಲಕರು ಕೇಳಿಸಿಕೊಂಡರು. ಸಿಡಿಲೇನಾದರೂ ಬಡಿಯಿತೋ ಎಂಬ ಸಂದೇಹದಿಂದ ಅವರೆಲ್ಲರೂ ಆ ವೃಕ್ಷಗಳ ಬಳಿಗೆ ಬಂದರು. ಅಲ್ಲವರು ಜೋಡಿ ಮತ್ತಿ ಮರಗಳು ಬುಡಮೇಲಾಗಿ ಬಿದ್ದಿರುವುದನ್ನು ಕಂಡರು. ಆ ವೃಕ್ಷಗಳ ಮಧ್ಯಭಾಗದಿಂದ ಸೊಂಟಕ್ಕೆ ಕಟ್ಟಿದ್ದ ಒರಳುಕಲ್ಲನ್ನು ಕೃಷ್ಣನು ಎಳೆದುಕೊಂಡು ಹೋಗುತ್ತಿರುವುದನ್ನು ಅವರು ನೋಡಿದರು. ಆದರೆ ವೃಕ್ಷಗಳು ಬೀಳಲು ಶ್ರೀಕೃಷ್ಣನೇ ಕಾರಣವೇನು ಕಾರಣವೆಂಬುದನ್ನು ಅವರು ನಿಶ್ಚಯಿಸಲಾರದೆ ಹೋದರು. ಅವರಿಗೆ ಅದನ್ನು ಊಹಿಸಲೂ ಕೂಡ ಸಾಧ್ಯವಾಗಲಿಲ್ಲ. ದೊಡ್ಡದಾಗಿದ್ದ ಈ ವೃಕ್ಷಗಳನ್ನು ಉರುಳಿಸಿದವರು ಯಾರು? ಯಾವ ಕಾರಣದಿಂದ ಉರುಳಿಸಿದರು? ಹೇಗೆ ಉರುಳಿಸಿದರು? ಅತ್ಯಾಶ್ಚರ್ಯಕರವಾದ ಈ ದುರ್ಘಟನೆಯು ಹೇಗೆ ನಡೆಯಿತು? ಹೀಗೆ ಯೋಚಿಸುತ್ತಾ ನಂದಾದಿಗಳು ಬಹಳ ಗಾಬರಿಗೊಂಡರು. ಅವರ ಬುದ್ಧಿಯು ಭ್ರಮಿಸಿತು. ಅಲ್ಲಿಯೇ ಆಡುತ್ತಿದ್ದ ಕೆಲವು ಗೋಪಬಾಲಕರು ನಂದಾದಿಗಳಿಗೆ ಹೇಳಿದರು, ಇಲ್ಲಿಗೆ ಬೇರೆ ಯಾರೂ ಬಂದಿಲ್ಲ, ಇದು ಮುದ್ದು ಕೃಷ್ಣನ ಕಾರ್ಯವೇ ಆಗಿದೆ. ನಾವೇ ಇದನ್ನು ಕಂಡೆವು. ಈ ಕೃಷ್ಣನು ತನ್ನ ಸೊಂಟಕ್ಕೆ ಕಟ್ಟಿದ್ದ ಹಗ್ಗದ ಮೂಲಕವಾಗಿ ಕಟ್ಟಿದ ಒರಳುಕಲ್ಲನ್ನು ಎಳೆಯುತ್ತಾ ಈ ಎರಡು ವೃಕ್ಷಗಳ ಮಧ್ಯದಲ್ಲಿ ನುಗ್ಗಿದನು. ಶ್ರೀಕೃಷ್ಣನು ಹೊರಬಂದರೂ ಒರಳುಕಲ್ಲು ಅಡ್ಡವಾಗಿ ಸಿಕ್ಕಿ ಹಾಕಿಕೊಂಡುದರಿಂದ ಅಲ್ಲಿಯೇ ನಿಂತು ಬಿಟ್ಟಿತು. ಕೃಷ್ಣನು ಜೋರಾಗಿ ಅದನ್ನು ಸೆಳೆದನು. ಒರಳುಕಲ್ಲು ವೃಕ್ಷಗಳನ್ನು ಬೀಳಿಸಿಕೊಂಡು ಮುಂದಕ್ಕೆ ಬಂದಿತು. ಆ ವೃಕ್ಷಗಳಿಂದ ಇಬ್ಬರು ಸುಂದರ ಪುರುಷರು ಹೊರಬಂದರು. ಅವರನ್ನು ನಾವು ನೋಡಿದೆವು. ಹೀಗೆ ನಡೆದಿದ್ದುದನ್ನು ಯಥಾವತ್ತಾಗಿಯೇ ಹೇಳಿದರೂ ನಂದಾದಿಗಳಿಗೆ ಬಾಲಕರ ಮಾತಿನಲ್ಲಿ ವಿಶ್ವಾಸ ಉಂಟಾಗಲಿಲ್ಲ. ಶ್ರೀಕೃಷ್ಣನಂತಹ ಪುಟ್ಟ ಹುಡುಗನು ಇಂತಹ ಅದ್ಭುತ ವೃಕ್ಷವನ್ನು ಬೀಳಿಸಿಯಾನೆ, ಎಂದಿಗೂ ಸಾಧ್ಯವಿಲ್ಲ ಎಂದೇ ಅವರು ನಿಶ್ಚಯಿಸಿದರು. ಅವನ ಹಿಂದಿನ ಅದ್ಭುತ ಕಾರ್ಯಗಳನ್ನು ಸ್ಮರಿಸಿಕೊಂಡ ಕೆಲವು ಗೋಪಾಲಕರು ಇದು ಇವನಿಂದಲೇ ಏಕಾಗಿರಬಾರದು ಎಂದು ಸಂದೇಹಿಸಿದರು. ಏನೂ ತಿಳಿಯದವನಂತೆ ಒರಳುಕಲ್ಲನ್ನು ಅತ್ತಿಂದಿತ್ತ ಇತ್ತಿಂದತ್ತ ಸೆಳೆದಾಡುತ್ತಿರುವ ತನ್ನ ಪ್ರಾಣಪ್ರಿಯನಾದ ಮುದ್ದು ಬಾಲಕನನ್ನು ನಂದಗೋಪನು ನೋಡಿ ಪಕ ಪಕನೆ ನಕ್ಕನು. ಬೇಗನೆ ಹೋಗಿ ಕಂದನ ಸೊಂಟದಲ್ಲಿದ್ದ ಹಗ್ಗವನ್ನು ಬಿಚ್ಚಿದನು. ಶ್ರೀಕೃಷ್ಣನು ಅಘಟಿತ ಘಟನಾ ಸಾಮರ್ಥ್ಯವುಳ್ಳವನಾಗಿದ್ದರು. ಇದನ್ನು ನಂದಾದಿಗಳು ಅನೇಕ ಬಾರಿ ನೋಡಿದ್ದರು. ಅವನೇ ಪರಮಾತ್ಮನೆಂದು ಭಾವಿಸಿಕೊಳ್ಳುತ್ತಿರಲಿಲ್ಲ. ಏಕೆಂದರೆ ಅವನು ಉಳಿದ ಸಮಯಗಳಲ್ಲಿ ಸಾಮಾನ್ಯ ಬಾಲಕನಂತೆಯೇ ನಟನೆ ಮಾಡುತ್ತಿದ್ದನು. ಗೋಪಿಯರು ಪುಸಲಾಯಿಸಿದರೆ ಅವರ ಚಪ್ಪಾಳೆಯ ತಾಳಕ್ಕೆ ಸರಿಯಾಗಿ ಕುಣಿಯುತ್ತಿದ್ದನು. ಮರದ ಗೊಂಬೆಯಂತೆ ಗೋಪಿಯರ ವಶನಾಗಿದ್ದು ಅವರು ಹೇಳಿದಂತೆ ಕೆಲವು ವೇಳೆಯಲ್ಲಿ ಗಟ್ಟಿಯಾಗಿ ಹಾಡುವನು. ಅವರ ಆಜ್ಞೆಯನ್ನು ಶಿರಸಾಮುಗಿಸಿರುವವನಂತೆ ಕೆಲವು ವೇಳೆ ಮಣೆಗಳನ್ನು, ಪಾತ್ರೆಗಳನ್ನು, ಪಾದುಕೆಗಳನ್ನು ಹೊತ್ತು ತರುವನು.
ತನ್ನನ್ನು ಪ್ರೀತಿಸುತ್ತಿದ್ದ ಗೋಪಿಯರಿಗೆ ಸಂತೋಷವನ್ನು ಉಂಟು ಮಾಡುವುದಕ್ಕಾಗಿ ಕೆಲವು ವೇಳೆ ಪೈಲ್ವಾನರಂತೆ ಭುಜಗಳನ್ನು ಮೇಲೆತ್ತಿ ತಟ್ಟಿಕೊಳ್ಳುವನು. ಹೀಗೆ ಸರ್ವಶಕ್ತಿಮಂತನಾದ ಭಗವಂತನು ತನ್ನ ಬಾಲಲೀಲೆಗಳಿಂದ ವ್ರಜವಾಸಿಗಳಿಗೆ ಆನಂದವನ್ನು ಉಂಟು ಮಾಡುತ್ತಾ ಭಗವಂತನೆಂಬ ರಹಸ್ಯವನ್ನು ತಿಳಿದವರಿಗೆ ತಾನು ಭಕ್ತಪರಾಧೀನನೆಂಬುದನ್ನು ಈ ಮೂಲಕವಾಗಿ ಪ್ರಕಟಪಡಿಸುತ್ತಿದ್ದನು. ಹೀಗೆಯೇ ಇರುತ್ತಿರಲಾಗಿ ಒಂದು ದಿನ ಹಣ್ಣು ಮಾರುವವಳು, ಹಣ್ಣಮ್ಮ ಹಣ್ಣು, ಮಧುರವಾದ ಹಣ್ಣು, ಬೇಕೇ ನಮ್ಮ ಹಣ್ಣು ಎಂದು ಕೂಗಿಕೊಳ್ಳುತ್ತಾ ಹೋಗುತ್ತಿದ್ದಳು. ಇದನ್ನು ಕೇಳಿಸಿಕೊಂಡ ಸರ್ವಕರ್ಮ ಫಲಪ್ರದನಾದ ವಿಶ್ವಾತ್ಮನು ಹಣ್ಣಿನ ವಿನಿಮಯಕ್ಕಾಗಿ ಧಾನ್ಯವನ್ನು ಹೆಣ್ಣಿನ ಹಣ್ಣಿನಾಕೆಗೆ ಕೊಟ್ಟು ಕೊಡಲು ಪುಟ್ಟ ಮುಷ್ಟಿಯಲ್ಲಿ ಧಾನ್ಯವನ್ನು ಹಿಡಿದುಕೊಂಡು ಬೀದಿಗೆ ಓಡಿಹೋದನು. ಕಂದನ ಮುಷ್ಟಿಯಲ್ಲಿದ್ದ ಧಾನ್ಯವು ಬೀದಿಯಲ್ಲಿ ಬಿದ್ದೇ ಹೋಯಿತು. ಆದರೂ ಹಣ್ಣು ಮಾರುವಾಕೆಯು ಅತ್ಯಂತ ಸಂಭ್ರಮದಿಂದ ಶ್ರೀಕೃಷ್ಣನ ಪುಟ್ಟ ಬೊಗಸೆಯನ್ನು ಹಣ್ಣಿನಿಂದ ತುಂಬಿಬಿಟ್ಟಳು. ಒಡನೆಯೇ ಕೃಷ್ಣನು ಹಣ್ಣಿನವಳ ಹಣ್ಣಿನ ಮಂಕರಿಯು ನವರತ್ನಗಳಿಂದ ತುಂಬುವಂತೆ ಅನುಗ್ರಹಿಸಿದನು. ಒಂದು ದಿನ ಶ್ರೀಕೃಷ್ಣನು ಮತ್ತು ಬಲರಾಮನು ಗೋಪಾಲ ಬಾಲಕರೊಡನೆ ಆಟವಾಡುತ್ತಾ ಯಮುನಾ ನದಿಯ ತೀರಕ್ಕೆ ಹೋದರು. ಆ ಸಮಯಕ್ಕೆ ಸರಿಯಾಗಿ ರೋಹಿಣಿ ದೇವಿಯು ಕೃಷ್ಣ ಬಲರಾಮರಿಬ್ಬರನ್ನು ಕೂಗಿದಳು. ರೋಹಿಣಿಯು ಹಲವಾರು ಬಾರಿ ಕೂಗಿಕೊಂಡರೂ ಆಟದಲ್ಲಿಯೇ ತಲ್ಲೀನರಾಗಿದ್ದುದರಿಂದ ಕೃಷ್ಣ ಬಲರಾಮರು ಹೋಗಲೇ ಇಲ್ಲ. ಅವರಿಬ್ಬರು ಎಷ್ಟು ಕೂಗಿದರೂ ಬಾರದಿರಲು ರೋಹಿಣಿ ದೇವಿಯು ಪುತ್ರವತ್ಸಲೆಯಾದ ಯಶೋಧಾದೇವಿಯನ್ನು ಮಕ್ಕಳಿಬ್ಬರನ್ನು ಕರೆದುಕೊಂಡು ಬರುವಂತೆ ಹೇಳಿ ಕಳುಹಿಸಿದಳು. ಕೃಷ್ಣ ಬಲರಾಮರು ಗೋಪಾಲ ಬಾಲಕರೊಡನೆ ಬಹಳ ಹೊತ್ತಿನವರೆಗೆ ಆಡುತ್ತಲೇ ಇದ್ದರು. ರೋಹಿಣಿ ದೇವಿಯ ಮಾತಿನಂತೆ ಯಶೋದೆಯು ಮಕ್ಕಳನ್ನು ಕರೆತರಲು ಯಮುನಾ ನದಿಯ ತೀರಕ್ಕೆ ಹೋದಳು. ಅವಳಿಗೆ ಪುತ್ರನಲ್ಲಿದ್ದ ಅತಿಶಯವಾದ ಪ್ರೀತಿಯ ಕಾರಣದಿಂದಾಗಿ ಅವಳ ಸ್ತನಗಳಿಂದ ಹಾಲು ಒಸರುತ್ತಿದ್ದಿತು. ಯಶೋದೆಯು ಕೃಷ್ಣನನ್ನು ಗಟ್ಟಿಯಾಗಿ ಕೂಗತೊಡಗಿದಳು. ಕೃಷ್ಣ ಕೃಷ್ಣ, ಮುದ್ದು ಕೃಷ್ಣ, ಮೋಹನ ಕೃಷ್ಣ, ಅರವಿಂದಾಕ್ಷ, ಮಗು ಚಿನ್ನ, ಬೇಗ ಬಾ, ಸ್ತನ್ಯಪಾನ ಮಾಡು, ಇನ್ನಾದರೂ ನಿನ್ನ ಆಟಗಳನ್ನು ಸಾಕು ಮಾಡು, ಹಸಿವಿನಿಂದ ಬಹಳವಾಗಿ ಬಳಲಿರುವೆ, ಆಟ ಮಾಡಿ ಸೋತಿರುವೆ, ಬೇಗ ಬಂದು ಬಿಡು. ರಾಮ, ನೀನು ಬೇಗ ಬಾ, ಯಾದವರ ಕುಲಕ್ಕೆ ಆನಂದವನ್ನು ಉಂಟು ಮಾಡತಕ್ಕವನೇ, ತಮ್ಮನನ್ನು ಕರೆದುಕೊಂಡು ಬಂದು ಬಿಡಪ್ಪ. ನೀನು ಬೆಳಗಾಗ ಊಟ ಮಾಡಿದ್ದೆ, ನಿನಗೂ ತುಂಬಾ ಹಸಿವಾಗಿದೆ, ಊಟ ಮಾಡಲು ಇದು ಸಕಾಲವಾಗಿದೆ, ಬೇಗನೆ ಮುದ್ದು ಕೃಷ್ಣನೊಡನೆ ಬಂದು ಬಿಡು. ದಾಶಾರ್ಹ ಕುಲತಿಲಕನೇ, ವೃಜಾಧಿಪನಾದ ನಂದಗೋಪನು ಊಟ ಮಾಡಲು ನಿನಗಾಗಿ ಕಾಯುತ್ತಿದ್ದಾನೆ, ಬೇಗ ಬಂದು ನಮ್ಮಿಬ್ಬರಿಗೂ ಸಂತೋಷವನ್ನುಂಟು ಮಾಡು. ಗೋಪ ಬಾಲಕರೇ, ಆಟವಾಡಿದ್ದು ಸಾಕು, ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿರಿ. ಮಗು ಬಲರಾಮ, ನಿನ್ನನ್ನು ನೋಡಲಾಗುವುದಿಲ್ಲ, ನಿನ್ನ ಶರೀರದ ಅಂಗಾಂಗಗಳೆಲ್ಲವೂ ಧೂಳಿನಿಂದ ಮುಚ್ಚಿ ಹೋಗಿದೆ, ಸ್ನಾನ ಮಾಡುವೆಯಂತೆ, ಬೇಗ ಬಾ, ಇಂದು ನಿನ್ನ ಜನ್ಮ ನಕ್ಷತ್ರವಾಗಿದೆ, ಶುಚಿರ್ಭೂತನಾಗಿ ಬ್ರಾಹ್ಮಣರಿಗೆ ಗೋದಾನವನ್ನು ಮಾಡು, ಅದು ನಿನ್ನ ಜೊತೆಗಾರರನ್ನಾದರೂ ನೋಡು. ತಾಯಂದಿರ ಕೈಲಿ ಸ್ನಾನ ಮಾಡಿಸಿಕೊಂಡು ಒಳ್ಳೆಯ ಉಡುಪನ್ನು ತೊಡಿಸಿಕೊಂಡು ತಲೆ ಬಾಚಿಸಿಕೊಂಡು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಾರೆ. ಹಾಗೆಯೇ ನೀನು ಸ್ನಾನ ಮಾಡಿಸಿಕೊ, ಊಟ ಮಾಡು. ತಲೆ ಬಾಚಿಸಿಕೊಂಡು ಹಣೆಗೆ ತಿಲಕವನ್ನಿಡಿಸಿಕೊಂಡು ಒಳ್ಳೆಯ ಬಟ್ಟೆಯನ್ನು ತೊಟ್ಟ ನಂತರ ಮತ್ತೆ ಬೇಕಾದರೆ ಆಟಕ್ಕೂ ಹೋಗುವೆಯಂತೆ. ಪರೀಕ್ಷಿತ, ಯಶೋದೆಯ ಬುದ್ಧಿಯು ಪುತ್ರಪ್ರೇಮದಿಂದ ಬಂಧಿಸಲ್ಪಟ್ಟಿದ್ದಿತು. ಸರ್ವೈಶ್ವರೇಶ್ವರನನ್ನು ತನ್ನ ಮಗನೆಂದೇ ಅವಳು ಭಾವಿಸಿದ್ದಳು. ಒಂದು ಕೈಲಿ ರಾಮನನ್ನು ಮತ್ತೊಂದು ಕೈಲಿ ಕೃಷ್ಣನನ್ನು ಹಿಡಿದುಕೊಂಡು ಮನೆಗೆ ಹೋಗಿ ಯಶೋದೆಯು ಅವರಿಬ್ಬರಿಗೂ ಸ್ನಾನ ಮಾಡಿಸಿ ಜನ್ಮೋತ್ಸವಕ್ಕೆ ಸಂಬಂಧಿಸಿದಂತೆ ಮಂಗಳ ಕಾರ್ಯಗಳನ್ನು ಅತ್ಯಂತ ಪ್ರೀತಿಯಿಂದ ಸಂಪನ್ನಗೊಳಿಸಿದಳು. ವಸುದೇವನು ಸೂಚನೆಗಿತ್ತಂತೆ ಮಹೋತ್ಪಾತಗಳು ಒಂದಾದ ಮೇಲೆ ಒಂದರಂತೆ ಒದಗಿ ಬರುತ್ತಿರುವುದನ್ನು ನಂದಗೋಪನೆ ಮೊದಲಾದ ಮುಂತಾದ ಗೋಪವೃದ್ಧರು ಗಮನಿಸಿದರು. ಎಲ್ಲರೂ ಒಟ್ಟಾಗಿ ಸೇರಿ ಇದರ ಪರಿಹಾರದ ಬಗೆಗೆ ಸಮಾಲೋಚಿಸಿದರು. ಅಲ್ಲಿ ಸೇರಿದ್ದವರಲ್ಲಿ ಉಪನಂದನೆಂಬ ಹೆಸರಿನ ಗೋಪಾಲಕನು ಇದ್ದನು. ಅವನು ಜ್ಞಾನವೃದ್ಧನೂ ಆಗಿದ್ದನು. ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಯಾರೊಡನೆ ಹೇಗೆ ವ್ಯವಹರಿಸಬೇಕೆಂಬ ತತ್ವವನ್ನು ತಿಳಿದವನಾಗಿದ್ದನು. ಮೇಲಾಗಿ ರಾಮ ಕೃಷ್ಣರ ಹಿತೈಷಿಯಾಗಿದ್ದನು. ಅವನು ಗೋಪಾಲಕರ ಆ ಸಭೆಯಲ್ಲಿ ಹೇಳಿದನು, ಉತ್ಥಾತವ್ಯಮಿತೋಸ್ಯಾವಿರ್ಗೋಕುಲಸ್ಯ ಹಿತೈಷಿಭಿಃ ಆಯಾಂತ್ಯರ್ಥ ಆಯಾಂತ್ಯತ್ರ ಮಹೋತ್ಪಾತ ಬಾಲಾನಾಂ ನಾಶಹೇತವಃ. ಬಂಧುಗಳೇ, ನಿಮಗೆ ತಿಳಿದಿರುವಂತೆ ಬಾಲಕರ ವಿನಾಶಕ್ಕೆ ಕಾರಣವಾದ ಉತ್ಪಾತಗಳು ಇಲ್ಲಿ ಆಗಿಂದಾಗ್ಗೆ ನಡೆಯುತ್ತಲೇ ಇವೆ. ಆದುದರಿಂದ ಗೋಕುಲಕ್ಕೂ ಗೋಪಾಲಕರಿಗೂ ಹಿತ ಬಯಸುವ ನಾವೆಲ್ಲರೂ ಈ ಗೋಕುಲವನ್ನೇ ಬಿಟ್ಟು ಹೋಗುವುದು ಯುಕ್ತವಾಗಿ ಕಾಣುತ್ತದೆ. ಈ ನಮ್ಮ ನಂದಗೋಪನ ಮಗನಾದ ಶ್ರೀಕೃಷ್ಣನು ಬಾಲಹಂತಗಳಾದ ಪೂತನೆಯಿಂದ ದೈವವಶ ತಪ್ಪಿಸಿಕೊಂಡನು. ಹರಿಯ ಅನುಗ್ರಹದಿಂದಲೇ ಸಾಮಗ್ರಿಗಳಿಂದ ತುಂಬಿದ್ದ ಗಾಡಿಯು ತಲೆಕೆಳಗಾಗಿ ಬಿದ್ದರೂ ಈ ಬಾಲಕೃಷ್ಣನ ಮೇಲೆ ಬೀಳಲಿಲ್ಲ. ಮುಂದೆ ತೃಣಾವರ್ತನೆಂಬ ದೈತ್ಯನು ಸುಂಟರ ಗಾಳಿಯ ರೂಪವನ್ನು ತಾಳಿ ಈ ಮುದ್ದು ಕಂದನನ್ನು ಅಂತರಿಕ್ಷಕ್ಕೆ ಹಾರಿಸಿಕೊಂಡು ಹೋಗಿಬಿಟ್ಟನು. ಮಗುವು ಬದುಕುವುದೆಂಬ ಆಸೆಯು ಯಾರಿಗೂ ಇರಲೇ ಇಲ್ಲ. ರಾಕ್ಷಸನೊಡನೆ ಬಂಡೆಯ ಮೇಲೆ ಬಿದ್ದನು. ಆದರೂ ಸುರೇಶ್ವರನ ಪರಮಾನುಗ್ರಹದಿಂದಾಗಿ ಸ್ವಲ್ಪವೂ ಗಾಯಗೊಳ್ಳದೆ ಬದುಕಿ ಉಳಿದುಕೊಂಡನು. ಮತ್ತೆ ಮರಗಳು ಕೆಳಕ್ಕೆ ಬೀಳುವಾಗ ಅವುಗಳ ಮಧ್ಯದಲ್ಲಿಯೇ ಇದ್ದರೂ ಇವನು ಸಾಯಲಿಲ್ಲ. ಯಾವುದೇ ಗಾಯಗಳು ಆಗಲಿಲ್ಲ. ಸಮೀಪದಲ್ಲೇ ಇದ್ದ ಇತರ ಬಾಲಕರಿಗೂ ಯಾವ ತೊಂದರೆಯೂ ಆಗಲಿಲ್ಲ. ಆ ಸಮಯದಲ್ಲೂ ಅಚ್ಯುತನೇ ನಮ್ಮ ಬಾಲಕನನ್ನು ರಕ್ಷಿಸಿದನು ಎಂಬುದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಇದನ್ನೆಲ್ಲ ನೋಡಿದರೆ ಮುಂದೆಯೂ ಇದಕ್ಕಿಂತಲೂ ಮಿಗಿಲಾದ ಸರ್ವನಾಶಕರವಾದ ಉತ್ಪಾತಗಳು ಇಲ್ಲಿ ಸಂಭವಿಸುವ ಸಾಧ್ಯತೆ ಇದೆ. ಆದುದರಿಂದ ಅಂತಹ ಉತ್ಪಾತಗಳು ಒದಗಿ ಬರುವ ಮೊದಲೇ ನಾವೆಲ್ಲರೂ ನಮ್ಮ ನಮ್ಮ ಮಕ್ಕಳನ್ನು ಕರೆದುಕೊಂಡು ಅನುಯಾಯಿಗಳ ಸಮೇತರಾಗಿ ಈ ಗೋಕುಲದಿಂದ ಹೊರಟು ಹೋಗೋಣ. ನನಗೆ ತಿಳಿದಿರುವಂತೆ ಇಲ್ಲಿಗೆ ಸ್ವಲ್ಪ ದೂರದಲ್ಲಿ ವೃಂದಾವನವೆಂಬ ಹಚ್ಚ ಹಸಿರಾದ ಹುಲ್ಲಿನಿಂದಲೂ ಚಿಗುರೊಡೆದ ವೃಕ್ಷಗಳಿಂದಲೂ ಕೂಡಿದ ನವನೂತನವಾದ ಕಾಡಿರುವುದು. ಅಲ್ಲೊಂದು ಪವಿತ್ರವಾದ ಮತ್ತು ದೊಡ್ಡದಾದ ಪರ್ವತವೂ ಇರುವುದು. ಚಿಗುರು ಹುಲ್ಲಿನಿಂದಲೂ ಬಳ್ಳಿಗಳಿಂದಲೂ ಕೂಡಿರುವ ಆ ವೃಂದಾವನವು ನಮ್ಮ ಹಸುಗಳಿಗೂ ಮತ್ತು ಗೋಪ ಗೋಪಿಯರಿಗೂ ಸೇವಿಸಲು ಯೋಗ್ಯವಾಗಿರುವುದು. ನಾನು ಹೇಳಿರುವ ಮಾತುಗಳು ನಿಮ್ಮೆಲ್ಲರಿಗೂ ಸರಿಯಾಗಿರುವುದೆಂದು ಕಂಡುಬಂದರೆ ಈಗಲೇ ಇಲ್ಲಿಂದ ಹೊರಟು ಬಿಡೋಣ. ಎಲ್ಲರೂ ಬಂಡಿಗಳನ್ನು ಕಟ್ಟಿರಿ, ಗೋವುಗಳೆಲ್ಲವೂ ಮುಂದಾಗಿ ಹೋಗಲಿ. ಪರೀಕ್ಷಿತ ಮಹಾರಾಜ, ಉಪನಂದನ ಈ ಮಾತನ್ನು ಕೇಳುತ್ತಲೇ ಗೋಪಾಲಕರೆಲ್ಲರೂ ಒಂದೇ ಮನಸ್ಸಿನಿಂದ, ಸಾಧು ಸಾಧು, ನೀನು ಹೇಳಿದ್ದು ಸರಿಯಾಗಿದೆ, ನೀನು ಹೇಳಿದಂತೆ ಈಗಲೇ ಎಲ್ಲರೂ ಇಲ್ಲಿಂದ ಹೊರಟೇ ಬಿಡೋಣ ಎಂದು ಏಕಕಂಠದಿಂದ ಹೇಳಿದರು. ಮರು ದಿವಸವೇ ನಂದಗೋಪನ ಆಜ್ಞೆಯಂತೆ ಗೋಪಾಲರೆಲ್ಲರೂ ತಮ್ಮ ತಮ್ಮ ಹಸುಗಳ ಗುಂಪನ್ನು ಮುಂದೆ ಬಿಟ್ಟುಕೊಂಡು ಗೃಹ ಸಾಮಗ್ರಿಗಳನ್ನು ಬಂಡಿಗಳಲ್ಲಿ ತುಂಬಿಕೊಂಡು ವೃಂದಾವನಕ್ಕೆ ಪ್ರಯಾಣ ಹೊರಟರು. ಮಹಾರಾಜ, ಗೋಪಾಲಕರು ಮುದುಕರನ್ನು, ಮಕ್ಕಳನ್ನು, ಹೆಂಗಸರನ್ನು ಗಾಡಿಗಳ ಮೇಲೆ ಕುಳ್ಳಿರಿಸಿಕೊಂಡು ಹಲವಾರು ಬಂಡಿಗಳಲ್ಲಿ ಸಾಮಗ್ರಿಗಳನ್ನು ತುಂಬಿಕೊಂಡು ಧನುರ್ಬಾಣಗಳನ್ನು ಹಿಡಿದು ಆ ಗಾಡಿಗಳ ಹಿಂದೆಯೇ ಜಾಗರೂಕತೆಯಿಂದ ಹೋಗುತ್ತಿದ್ದರು. ಹಸುಗಳನ್ನು ಕರುಗಳನ್ನು ಮುಂದೆ ಬಿಟ್ಟುಕೊಂಡು ಬಾರಿ ಬಾರಿಗೂ ಕೊಂಬುಗಳನ್ನು ಊದುತ್ತಾ ತಮಟೆಗಳನ್ನು ಬಾರಿಸುತ್ತಾ ಪುರೋಹಿತರೊಡನೆ ಗೋಪಾಲಕರು ಪ್ರಯಾಣ ಮಾಡುತ್ತಿದ್ದರು. ರಥದಲ್ಲಿ ಕುಳಿತಿದ್ದ ಗೊಲ್ಲತಿಯರು ಸುಂದರವಾದ ಸೀರೆಗಳನ್ನು ಉಟ್ಟಿದ್ದರು, ಸುವರ್ಣಮಯವಾದ ಹಾರಗಳನ್ನು ಧರಿಸಿದ್ದರು, ಕುಚಗಳಲ್ಲಿ ಲೇಪಿಸಿಕೊಂಡಿದ್ದ ಕಸ್ತೂರಿ ಕುಂಕುಮದ ಕಾಂತಿಯಿಂದ ಕಂಗೊಳಿಸುತ್ತಿದ್ದರು. ಅತ್ಯುಲ್ಲಾಸದಿಂದ ಪ್ರಯಾಣ ಮಾಡುತ್ತಿದ್ದ ಅವರು ಶ್ರೀಕೃಷ್ಣನ ಬಾಲಲೀಲೆಗಳ ಗೀತೆಗಳನ್ನು ಕರ್ಣಾನಂದಕರವಾಗಿ ಹಾಡುತ್ತಿದ್ದರು. ರೋಹಿಣಿ ಯಶೋದೆಯರು ಬಲರಾಮ ಕೃಷ್ಣರನ್ನೆತ್ತಿಕೊಂಡು ಅತ್ಯಂತ ಶೋಭಾಯಮಾನರಾಗಿ ಕಾಣುತ್ತಾ ಒಂದೇ ಗಾಡಿಯಲ್ಲಿ ಕುಳಿತು ಹೋಗುತ್ತಿದ್ದರು. ಗೊಲ್ಲತಿಯರು ಹಾಡುತ್ತಿದ್ದ ಶ್ರೀಕೃಷ್ಣನ ಪರವಾದ ಗೀತೆಗಳನ್ನು ಕೇಳುವುದರಲ್ಲಿ ಅವರಿಗೂ ವಿಶೇಷವಾದ ಔತ್ಸುಕ್ಯವಿದ್ದಿತು. ಅವರು ಎಲ್ಲ ಋತುಗಳಲ್ಲಿಯೂ ವಾಸಿಸಲು ಅತ್ಯಂತ ಸುಖಾವಹವಾಗಿದ್ದ ವೃಂದಾವನವನ್ನು ಪ್ರವೇಶಿಸಿ ತಮ್ಮ ಗಾಡಿಗಳನ್ನು ಅರ್ಧಚಂದ್ರಾಕಾರದ ರೀತಿಯಲ್ಲಿ ನಿಲ್ಲಿಸಿ ಅದನ್ನೇ ವಾಸಸ್ಥಳವನ್ನಾಗಿ ಮಾಡಿಕೊಂಡರು. ಅಂತೆಯೇ ಹಸು ಕರುಗಳಿಗೂ ಕೊಟ್ಟಿಗೆಗಳನ್ನು ಕಲ್ಪಿಸಿದರು. ನಯನ ಮನೋಹರವಾಗಿದ್ದ ವೃಂದಾವನವನ್ನು, ಅಲ್ಲಿಯೇ ಇದ್ದ ಗೋವರ್ಧನ ಪರ್ವತವನ್ನು ಮತ್ತು ಯಮುನಾ ನದಿಯ ತೀರ ಪ್ರದೇಶದಲ್ಲಿದ್ದ ಮರಳಿನ ದಿನ್ನೆಗಳನ್ನು ನೋಡುತ್ತಿದ್ದಂತೆಯೇ ರಾಮ ಕೃಷ್ಣರು ಆನಂದದಿಂದ ಉಬ್ಬಿ ಹೋದರು. ರಾಮ ಕೃಷ್ಣರು ತಮ್ಮ ತೊದಲು ಮಾತುಗಳಿಂದಲೂ ಬಾಲ ಚೇಷ್ಟೆಗಳಿಂದಲೂ ಗೊಲ್ಲರಿಗೂ ಗೊಲ್ಲತಿಯರಿಗೂ ಆನಂದವನ್ನು ಉಂಟು ಮಾಡುತ್ತಿದ್ದರು. ಅಲ್ಲಿಯೇ ಸ್ವಲ್ಪ ದೊಡ್ಡವರಾಗುತ್ತಲೇ ಕರುಗಳನ್ನು ಕಾಯಲು ಪ್ರಾರಂಭಿಸಿದರು. ಹಲವಾರು ಬಗೆಯ ಆಟದ ಸಾಮಾನುಗಳನ್ನು ಹೊಂದಿದ್ದ ರಾಮಕೃಷ್ಣರು ಇತರ ಗೋಪಾಲಕರೊಡನೆ ಗೊಲ್ಲ ಹಳ್ಳಿಯ ಸಮೀಪದಲ್ಲಿಯೇ ಕರುಗಳನ್ನು ಮೇಯಿಸುತ್ತಾ ಆಟಗಳನ್ನು ಆಡುತ್ತಿದ್ದರು. ಕೆಲವು ವೇಳೆ ರಾಮಕೃಷ್ಣರು ಕೊಳಲನ್ನು ನುಡಿಸುತ್ತಿದ್ದರು. ಕೆಲವು ವೇಳೆ ಕವಣಗಳಿಂದ ಕಲ್ಲು ಬೀರಿ ವೃಕ್ಷಗಳಲ್ಲಿದ್ದ ಹಣ್ಣುಗಳನ್ನು ಬೀಳಿಸುತ್ತಿದ್ದರು. ಕೆಲವು ವೇಳೆ ಕಾಲುಗಳಿಗೆ ಗೆಜ್ಜೆಗಳನ್ನು ಕಟ್ಟಿಕೊಂಡು ಕುಣಿಯುತ್ತಿದ್ದರು. ಕೆಲವು ವೇಳೆ ಕಂಬಳಿಗಳನ್ನು ಹೊದ್ದುಕೊಂಡು ಅಂಬೆಗಾಲ ನಿಕ್ಕುತ್ತಾ ಹಸು ಕರುಗಳ ಆಟವಾಡುತ್ತಿದ್ದರು. ಕೆಲವೊಮ್ಮೆ ಹೋರಿಗಳಂತೆ ಗುಟುರು ಹಾಕುತ್ತಾ ಪರಸ್ಪರವಾಗಿ ಕಾದಾಡುತ್ತಿದ್ದರು. ಕೆಲವೊಮ್ಮೆ ರಾಮ ಕೃಷ್ಣರು ನವಿಲು, ಕೋಗಿಲೆ, ನಾಯಿ, ನರಿ ಇವೇ ಮುಂತಾದ ಪಶು ಪಕ್ಷಿಗಳ ಧ್ವನಿಯನ್ನು ಅನುಕರಿಸಿ ಕೂಗುತ್ತಾ ಸಾಧಾರಣ ಬಾಲಕರಂತೆ ಆಟವಾಡುತ್ತಿದ್ದರು. ಹೀಗೆಯೇ ಇರುತ್ತಿರಲಾಗಿ ಒಂದು ದಿನ ರಾಮ ಕೃಷ್ಣರು ತಮ್ಮ ಪ್ರೀತಿಯ ಗೆಳೆಯರೊಡನೆ ಸೇರಿಕೊಂಡು ಕರುಗಳನ್ನು ಮೇಯಿಸುತ್ತಿದ್ದಾಗ ಇವರನ್ನು ಸಂಹರಿಸುವ ದುರುದ್ದೇಶದಿಂದ ದೈತ್ಯನೊಬ್ಬನು ಅಲ್ಲಿಗೆ ಆಗಮಿಸಿದನು. ಅವನು ಕರುವಿನ ವೇಷವನ್ನು ಧರಿಸಿದ್ದು ಕರುಗಳ ಗುಂಪಿನಲ್ಲಿಯೇ ಸೇರಿಕೊಂಡಿದ್ದನು. ಶ್ರೀಕೃಷ್ಣನು ಇದನ್ನು ಗಮನಿಸಿ ಬಲರಾಮನಿಗೂ ಈ ವಿಷಯವನ್ನು ಮೆಲ್ಲಗೆ ತಿಳಿಸಿ ಏನೂ ತಿಳಿಯದವನಂತೆ ಮೆಲ್ಲ ಮೆಲ್ಲನೆ ಆ ವತ್ಸಾಸುರನ ಬಳಿಗೆ ಹೋದನು. ಮರುಕ್ಷಣದಲ್ಲಿಯೇ ಶ್ರೀಕೃಷ್ಣನು ಕರುವಿನ ರೂಪದಲ್ಲಿದ್ದ ಆ ಅಸುರನ ಬಾಲವನ್ನು ಹಿಂಗಾಲುಗಳನ್ನು ಹಿಡಿದು ಗರಗರನೆ ಹತ್ತಾರು ಬಾರಿ ತಿರುಗಿಸಿ ರಭಸದಿಂದ ಆಕಾಶಕ್ಕೆಸೆದನು. ಹಾಗೆ ಎಸೆಯುತ್ತಲೇ ಮರಣ ಹೊಂದಿದ ಮಹಾಕಾಯನಾದ ಆ ವತ್ಸಾಸುರನು ತನ್ನ ನಿಜ ರೂಪದಿಂದ ಬೇಲದ ಮರದ ಮೇಲೆ ಬಿದ್ದು ಆ ವೃಕ್ಷದಲ್ಲಿದ್ದ ನೂರಾರು ಬೇಲದ ಕಾಯಿಗಳೊಡನೆ ಭೂಮಿಯ ಮೇಲೆ ಬಿದ್ದನು. ಇದನ್ನು ನೋಡಿದ ಗೋಪಾಲಕರು ಅಚ್ಚರಿಗೊಂಡು ಭಲೆ ಕೃಷ್ಣ ಭಲೆ ಎಂಬುದಾಗಿ ಹೇಳುತ್ತಾ ಮುಕುಂದನನ್ನು ಹೊಗಳಿದರು. ದೇವಶತ್ರುವಾದ ವತ್ಸಾಸುರನ ವಿನಾಶದಿಂದ ಸಂತುಷ್ಟರಾದ ದೇವತೆಗಳು ಪುಷ್ಪವೃಷ್ಟಿಗರೆದರು. ಸಮಸ್ತ ಲೋಕಗಳಿಗೂ ಏಕಮಾತ್ರ ರಕ್ಷಕರಾದ ರಾಮ ಕೃಷ್ಣರು ದನಗಳನ್ನು ಕಾಯುವ ಗೊಲ್ಲರಾಗಿ ಬುತ್ತಿಯೊಡನೆ ಕರುಗಳನ್ನು ಮೇಯಿಸುತ್ತಾ ಒಂದು ವನದಿಂದ ಮತ್ತೊಂದು ವನಕ್ಕೆ ಕರುಗಳ ಸಮೂಹದೊಡನೆ ಹೋಗುತ್ತಿದ್ದರು. ಮತ್ತೊಬ್ಬ ಒಬ್ಬೊಬ್ಬ ಗೋಪಾಲಕರು ಕರುಗಳ ಒಂದೊಂದು ಗುಂಪನ್ನು ಮೇಯಿಸುತ್ತಿದ್ದರು. ಒಂದು ದಿನ ಗೋಪಾಲಕರು ತಮ್ಮ ತಮಗೆ ಸೇರಿದ ಕರುಗಳ ಗುಂಪುಗಳನ್ನು ಹೊಡೆದುಕೊಂಡು ಯಮುನಾ ನದಿಯ ತೀರಕ್ಕೆ ನೀರು ಕುಡಿಯಲು ಹೋದರು. ಮೊದಲು ಕರುಗಳಿಗೆ ನೀರು ಕುಡಿಸಿ ಅನಂತರ ತಾವು ಯಥೇಚ್ಛವಾಗಿ ನೀರು ಕುಡಿದರು. ಬಳಿಕ ಆ ಗೋಪಾಲಕರು ಅಲ್ಲೊಂದು ಮಹಾಪ್ರಾಣಿಯನ್ನು ಕಂಡರು. ಆ ಪ್ರಾಣಿಯು ಇಂದ್ರನ ವಜ್ರಾಯುಧ ಪ್ರಹಾರದಿಂದ ರೆಕ್ಕೆಗಳನ್ನು ಕಳೆದುಕೊಂಡು ಬಿದ್ದಿದ್ದ ಪರ್ವತದಂತೆಯೇ ಕಾಣುತ್ತಿದ್ದಿತು. ಗೋಪಾಲಕರಿಗೆ ಆ ಮಹಾಪ್ರಾಣಿಯನ್ನು ನೋಡಿ ಬಹಳ ಭಯವಾಯಿತು. ಆ ಮಹಾಪ್ರಾಣಿಯು ಬಕನೆಂಬ ಹೆಸರಿನ ಮಹಾ ಅಸುರನೇ ಆಗಿದ್ದು ಬಕ ಪಕ್ಷಿಯ ರೂಪವನ್ನು ಧರಿಸಿದ್ದಿತು. ಅದಕ್ಕೆ ಅತಿ ತೀಕ್ಷ್ಣವಾದ ಕೊಕ್ಕಿದ್ದಿತು. ಶ್ರೀಕೃಷ್ಣನನ್ನು ಕಾಣುತ್ತಲೇ ಬಲಿಷ್ಠವಾಗಿದ್ದ ಆ ಬಕಪಕ್ಷಿಯು ತನ್ನ ಚೂಪಾದ ಕೊಕ್ಕುಗಳಿಂದ ಅವನನ್ನು ಹಿಡಿದು ನುಂಗಿಯೇ ಬಿಟ್ಟಿತು. ಬಕಾಸುರನು ಶ್ರೀಕೃಷ್ಣನನ್ನು ನುಂಗಿದುದನ್ನು ನೋಡಿ ಬಲರಾಮನೇ ಮೊದಲಾದ ಗೋಪ ಬಾಲಕರು ಪ್ರಾಣವು ಹೋದ ನಂತರ ಇಂದ್ರಿಯಗಳು ನಿಶ್ಚೇಷ್ಟವಾಗುವಂತೆ ನಿಶ್ಚೇಷ್ಟರಾಗಿ ಬಿಟ್ಟರು. ಪರೀಕ್ಷಿತನೇ, ಶ್ರೀಕೃಷ್ಣನು ಲೋಕಪಿತಾಮಹನಾದ ಬ್ರಹ್ಮನಿಗೂ ತಂದೆಯು. ಅಂತಹ ಮಹಾನುಭಾವನನ್ನು ಅಷ್ಟು ಸುಲಭವಾಗಿ ನುಂಗಿ ಹಾಕಲು ಸಾಧ್ಯವೇ? ಶ್ರೀಕೃಷ್ಣನು ಬಕಾಸುರನ ದವಡೆಯನ್ನು ಸೇರಿದೊಡನೆಯೇ ಆತನನ್ನು ಒಳಗಿನಿಂದಲೇ ಸುಡಲಾರಂಭಿಸಿದನು. ಅದರ ವೇದನೆಯನ್ನು ತಾಳಲಾರದೆ ಬಕಾಸುರನು ಶ್ರೀಕೃಷ್ಣನನ್ನು ಉಗುಳಬೇಕಾಯಿತು. ತಾನು ನುಂಗಿ ಹಾಕಿದ್ದರೂ ಸ್ವಲ್ಪವಾದರೂ ಗಾಯಗೊಳ್ಳದೆ ಕೃಷ್ಣಮೂರ್ತಿಯು ಹೊರಬಂದುದನ್ನು ನೋಡಿ ಬಕಾಸುರನು ಅತ್ಯಂತ ಕುಪಿತನಾದನು. ಇವನನ್ನು ನನ್ನ ಕೊಕ್ಕಿನಿಂದಲೇ ಸಾಯಿಸಿ ಬಿಡುತ್ತೇನೆ, ಏನಾದರೂ ಬಿಡುವುದಿಲ್ಲ ಎಂದೆನ್ನುತ್ತಾ ಪುನಃ ಶ್ರೀಕೃಷ್ಣನ ಮೇಲೆ ನುಗ್ಗಿದನು. ಸತ್ಪುರುಷರಿಗೆ ಒಡೆಯರಾದ ದೇವತೆಗಳಿಗೆ ಸಂತೋಷವನ್ನುಂಟು ಮಾಡುವ ಶ್ರೀಕೃಷ್ಣನು ತನ್ನ ಮೇಲೆ ಬೀಳಲು ರಭಸದಿಂದ ಬರುತ್ತಿದ್ದ ಕಂಸನ ಮಿತ್ರನಾದ ಬಕಾಸುರನ ಕೊಕ್ಕುಗಳೆರಡನ್ನು ಎರಡೂ ಕೈಗಳಿಂದ ಬಲವಾಗಿ ಹಿಡಿದು ಗೋಪ ಬಾಲಕರೆಲ್ಲರೂ ನೋಡುತ್ತಿದ್ದಂತೆಯೇ ನೊಜೆ ಹುಲ್ಲನ್ನು ಅತಿ ಸುಲಭವಾಗಿ ಸೀಳುವಂತೆ ಲೀಲಾಜಾಲವಾಗಿ ಬಕಾಸುರನನ್ನು ಸೀಳಿಬಿಟ್ಟನು. ಬಕಾಸುರನ ಸಂಹಾರವಾದೊಡನೆಯೇ ಸ್ವರ್ಗಲೋಕವಾಸಿಗಳಾದ ದೇವತೆಗಳು ಬಕನ ಶತ್ರುವಾದ ಶ್ರೀಕೃಷ್ಣನನ್ನು ಆ ನಂದನ ವನದಲ್ಲಿ ಸಿಕ್ಕುವ ಮಲ್ಲಿಗೆ, ಜಾಜಿ, ಪುನ್ನಾಗ, ಪಾರಿಜಾತ ಇವೇ ಮೊದಲಾದ ವೃಕ್ಷಗಳಿಂದ ಮುಚ್ಚಿಬಿಟ್ಟರು. ವಿಜಯ ಸೂಚಕಗಳಾದ ಬೇರೆ, ಮೃದಂಗ ಇವೇ ಮೊದಲಾದ ವಾದ್ಯಗಳನ್ನು ಬಾರಿಸುತ್ತಾ ಪರಮಪುರುಷನಾದ ಶ್ರೀಕೃಷ್ಣನನ್ನು ಛಂದೋಬದ್ಧವಾದ ಶ್ಲೋಕಗಳಿಂದ ಸ್ತುತಿಸಿದರು.
ಇದನ್ನು ನೋಡಿದ ಗೊಲ್ಲರಿಗೆ ಅತ್ಯಾಶ್ಚರ್ಯವಾಯಿತು. ಬಕಪಕ್ಷಿಯಿಂದ ನುಂಗಲ್ಪಟ್ಟಿದ್ದ ಶ್ರೀಕೃಷ್ಣನು ಯಾವ ವಿಧವಾದ ಗಾಯಗಳೂ ಇಲ್ಲದೆ ಅದರ ಬಾಯಿಂದ ಹೊರಬಂದುದನ್ನು ಮತ್ತು ಶ್ರೀಕೃಷ್ಣನೇ ಅದನ್ನು ನೊಜೆ ಹುಲ್ಲನ್ನು ಸೀಳುವಷ್ಟೇ ಸುಲಭವಾಗಿ ಸೀಳಿ ಸಂಹರಿಸಿದುದನ್ನು ಕಂಡು ಪ್ರಾಣಗಳಿಂದ ಚೇತನಗೊಂಡ ಪಂಚೇಂದ್ರಿಯಗಳಂತೆ ಸಚೇತನರಾಗಿ ಗೋಪಬಾಲಕರು ಆನಂದ ಸಾಗರದಲ್ಲಿ ಮುಳುಗಿ ಹೋದರು. ಬಲರಾಮನಾದಿಯಾಗಿ ಪ್ರತಿಯೊಬ್ಬ ಗೊಲ್ಲ ಬಾಲಕರು ಪ್ರತ್ಯೇಕ ಪ್ರತ್ಯೇಕವಾಗಿ ಶ್ರೀಕೃಷ್ಣನನ್ನು ಬಾಚಿ ತಬ್ಬಿಕೊಂಡು ಮುದ್ದಾಡಿಬಿಟ್ಟರು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬಳಿಕ ಎಲ್ಲ ಗೋಪಾಲ ಬಾಲಕರು ತಮಗೆ ಸೇರಿದ ಕರುಗಳ ಗುಂಪನ್ನು ಹೊಡೆದುಕೊಂಡು ಹಳ್ಳಿಯನ್ನು ಸೇರಿದರು. ಬಳಿಕ ಅವರು ಹಳ್ಳಿಗರೆಲ್ಲರಿಗೂ ಅಂದು ನಡೆದ ಬಕಾಸುರನ ವಧೆಯ ಪ್ರಸಂಗವನ್ನು ಬಣ್ಣಿಸಿ ಬಣ್ಣಿಸಿ ಹೇಳಿದರು. ಬಕಾಸುರನ ವಧೆಯ ಪ್ರಸಂಗವನ್ನು ಕೇಳಿ ಗೊಲ್ಲ ಗೊಲ್ಲತಿಯರು ಆಶ್ಚರ್ಯಚಕಿತರಾದರು. ತಮ್ಮ ಮುದ್ದು ಕೃಷ್ಣನು ಮೃತ್ಯುಮುಖದಿಂದಲೇ ಹೊರಬಂದಿರುವನೆಂದು ಭಾವಿಸಿ ಪ್ರೇಮಾದರಗಳಿಂದಲೂ ಉತ್ಸುಕತೆಯಿಂದಲೂ ಆ ಸುಂದರ ಮೂರ್ತಿಯನ್ನು ನೋಡತೊಡಗಿದರು. ಅವರಿಗೆ ಬಾಲಕೃಷ್ಣನನ್ನು ಎಷ್ಟು ನೋಡಿದರೂ ತೃಪ್ತಿಯೇ ಆಗಲಿಲ್ಲ. ಎವೆಯಿಕ್ಕದೆ ಯಾವಾಗಲೂ ನೋಡುತ್ತಲೇ ಇರಲೇಬೇಕು ಎನ್ನಿಸಿತು ಗೋಪಗೋಪಿಯರಿಗೆ. ಅವರು ತಮ್ಮ ತಮ್ಮಲ್ಲಿಯೇ ಹೀಗೆ ಮಾತಾಡಿಕೊಂಡರು. ಅಹೋ ಬತಾಸ್ಯ ಬಾಲಸ್ಯ ಬಹವೋ ಮೃತ್ಯವೋ ಭವಂ ಅಪ್ಯಾಸೀದ್ವಿಪ್ರಿಯಂ ತೇಷಾಂ ಕೃತಂ ಪೂರ್ವಂ ಯತೋ ಭಯಂ. ಅಬ್ಬಾ, ಎಂತಹ ಅಚ್ಚರಿಯದು! ಈ ನಮ್ಮ ಮುದ್ದು ಬಾಲಕನು ಹಲವಾರು ಬಾರಿ ಸಾವಿನ ದವಡೆಗೆ ಸಿಕ್ಕಿಬಿದ್ದಿದ್ದನು. ಇವನಿಗೆ ಒದಗಿ ಬಂದಿರುವ ಪ್ರಾಣಾಪತ್ತುಗಳಿಗೆ ಲೆಕ್ಕವೇ ಇಲ್ಲ. ಅದೃಷ್ಟದ ವಿಷಯವೇನೆಂದರೆ ಇವನನ್ನು ಯಾರೇ ಕೊಲ್ಲಲು ಬಂದರೂ ಅಂತಹ ಕೊಲೆಗಡುಕರೇ ಹತರಾಗುತ್ತಾರೆ. ಆ ಕೊಲೆಪಾತಕರು ಈ ಹಿಂದೆ ಹಲವಾರು ಮಂದಿ ನಿರಪರಾಧಿಗಳನ್ನು ಹಿಂಸಿಸಿರಬಹುದು. ಅದರ ಫಲವಾಗಿಯೇ ಅವರು ಇಂದು ಮೃತ್ಯುವನ್ನಪ್ಪಿದ್ದಾರೆ. ಅಥಾಪ್ಯಭಿಭವಂತ್ಯೇನಂ ಜ್ಞೈವತೆ ಘೋರ ದರ್ಶನಾಹ ಜಿಘಾಂಸಯೈನಮಾಸಾದ್ಯ ನಶ್ಯಂತ್ಯಗ್ನೌ ಹತಶ್ ಪತಂಗವತ್. ಘೋರ ರೂಪಿಗಳಾದ ಆ ಎಲ್ಲ ರಾಕ್ಷಸರಿಗೂ ನಮ್ಮ ಮುದ್ದು ಕೃಷ್ಣನಿಗೆ ಕೇಡನ್ನು ಉಂಟು ಮಾಡಲು ಸಾಧ್ಯವಾಗಲೇ ಇಲ್ಲ. ಬೆಂಕಿಯಿಂದ ಆಕರ್ಷಿತವಾದ ಪತಂಗದ ಹುಳುವು ಬೆಂಕಿಗೆ ಬಿದ್ದು ಸಾಯುವಂತೆ ನಮ್ಮ ಕಂದನನ್ನು ಕೊಲ್ಲಲು ಬಂದ ರಾಕ್ಷಸರೆಲ್ಲರೂ ತಾವೇ ಅಸು ನೀಗಿದರು. ಅಹೋ ಬ್ರಹ್ಮ ವಿದಾಂ ವಾಚೋ ನಾಸತ್ಯ ಸಂತಿ ಕರ್ಹಿಚಿತ ಗರ್ಗೋ ಯದಾಹ ಭಗವಾನ್ ನನ್ವಭಾವಿ ತಥೈವ ತತ್. ಬ್ರಹ್ಮಜ್ಞರಾದ ಮಹಾತ್ಮರ ಮಾತು ಎಂದಿಗೂ ಅಸತ್ಯವಾಗುವುದಿಲ್ಲ. ಪೂಜ್ಯರಾದ ಗರ್ಗರು ಮುದ್ದು ಕೃಷ್ಣನ ವಿಷಯದಲ್ಲಿ ಏನು ಹೇಳಿದ್ದರೋ ಅದರಂತೆಯೇ ಈಗ ಎಲ್ಲವೂ ನಡೆಯುತ್ತಿದೆ. ಪರೀಕ್ಷಿತ ಮಹಾರಾಜ, ಹೀಗೆ ನಂದನೆ ಮೊದಲಾದ ಗೋಪ ಗೋಪಿಯರು ಶ್ರೀಕೃಷ್ಣ ಬಲರಾಮರ ಲೀಲಾ ಪ್ರಸಂಗಗಳನ್ನು ಹೇಳಿಕೊಂಡು ಆನಂದದಿಂದ ಕಾಲ ಕಳೆಯುತ್ತಿದ್ದರು. ಶ್ರೀಕೃಷ್ಣನ ಕಥೆಗಳಲ್ಲಿಯೇ ತನ್ಮಯರಾಗಿದ್ದ ಅವರಿಗೆ ಸಾಂಸಾರಿಕ ಕಷ್ಟಗಳೆಂಬುದು ಮನಸ್ಸಿನಲ್ಲಿಯೂ ಸುಳಿಯುತ್ತಿರಲಿಲ್ಲ.
ಅಂತಹ ನಿತ್ಯಾನಂದ ಸಾಗರದಲ್ಲಿ ಅವರು ಸದಾ ಮುಳುಗಿರುತ್ತಿದ್ದರು. ಹೀಗೆ ಕೃಷ್ಣ ಬಲರಾಮರು ಗೋಪ ಬಾಲ ಬಾಲ ಗೋಪಾಲಕರೊಡನೆ ಕೆಲವು ವೇಳೆ ಮರಳಿನಲ್ಲಿ ಕಾಲಿಟ್ಟು ಕಪ್ಪೆ ಗೂಡುಗಳನ್ನು ಕಟ್ಟುತ್ತಾ, ಕೆಲವೊಮ್ಮೆ ಮರಳಿನಲ್ಲಿಯೇ ಸೇತುವೆಯನ್ನು ಕಟ್ಟುತ್ತಾ, ಕೆಲವೊಮ್ಮೆ ಮರಕೋತಿ ಆಟವನ್ನಾಡುತ್ತಾ, ಕೆಲವೊಮ್ಮೆ ನೆಗೆಯುತ್ತಾ ಕುಣಿಯುತ್ತಾ ಹಾಡುತ್ತಾ ಕೊಳಲನ್ನು ನುಡಿಸುತ್ತಾ ವೃಂದಾವನವೆಂಬ ಕಾಡಿನಲ್ಲಿ ಬಾಲ್ಯಾವಸ್ಥೆಯನ್ನು ಕಳೆದರು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ಹನ್ನೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.